ಧಾರವಾಡದ ಐಐಟಿ ಕ್ಯಾಂಪಸ್ನಲ್ಲಿ ನೂತನ ಧರ್ತಿ ಬಯೋನೆಸ್ಟ್ ಇನ್ಕ್ಯುಬೇಷನ್ ಸೆಂಟರ್ ಅನ್ನು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಐಐಟಿ ನಿರ್ದೇಶಕ ಪ್ರೊಫೆಸರ್ ವೆಂಕಪ್ಪಯ್ಯ ದೇಸಾಯಿ, ಡಾ ಜಿತೇಂದ್ರ ಕುಮಾರ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
And sustainable impact for the nation.
Your journey as a Many young Indians are well educated.
ಬಳಿಕ ನಿರ್ಮಲಾ ಸೀತಾರಾಮನ್ ಐಐಟಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಇದೇ ವೇಳೆ ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ನಿರ್ಮಲಾ ಸೀತಾರಾಮನ್, ವಿಶ್ವವಿದ್ಯಾಲಯಗಳು ಕೌಶಲ್ಯಾಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕು. ಪ್ರಾದೇಶಿಕ ಭಾಷೆ ಕಲಿತರೆ ಯಾವುದೇ ಭಾಗದಲ್ಲಾದರೂ ಬದುಕಬಹುದು. ಭಾಷೆಯ ಜೊತೆಗೆ ತಂತ್ರಜ್ಞಾನ ಹಾಗೂ ಹೆಚ್ಚುವರಿ ಕೌಶಲ್ಯವಿದ್ದರೆ ಅವಕಾಶಗಳು ಹೆಚ್ಚುತ್ತವೆ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸಿಎಸ್ಆರ್ ನಿಧಿಯ ಮೂಲಕ ಅನುಕೂಲ ಕಲ್ಪಿಸುತ್ತಿದೆ ಎಂದು ತಿಳಿಸಿದರು. ಭಾರತದಲ್ಲಿ ಇಂದು ಶೇಕಡ ಎಂಬತ್ತೇಳರಷ್ಟು ಜನ ಡಿಜಿಟಲ್ ವ್ಯವಸ್ಥೆಗೆ ಒಳಪಟ್ಟಿದ್ದಾರೆ. ಇದು ದೇಶ ಪ್ರಗತಿಯ ಸೂಚಕವಾಗಿದೆ. ಈಗ ಕೇವಲ ಐವತ್ತೊಂಬತ್ತು ನಿಮಿಷಗಳಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಅರ್ಜಿ ಸಲ್ಲಿಸಿ ಸಾಲ ಪಡೆಯಬಹುದಾದ ಡಿಜಿಟಲ್ ವ್ಯವಸ್ಥೆಯಿದೆ.
Again, a fintech related <clears throat> wonderful idea which came up and which is benefiting people is to have a
ಮೇರೆಗೆ ಕೌಶಲ್ಯ ಹೊಂದಿರುವವರಿಗೆ ಸಾಲ ದೊರೆಯುತ್ತದೆ ಎಂದರು. ಡಿಜಿಟಲ್ ವಾಣಿಜ್ಯಕ್ಕೆ ಮುಕ್ತ ಜಾಲ ಒಎನ್ಡಿಸಿ ಮುಖಾಂತರ ಈಗ ಜಗತ್ತಿನ ಯಾವುದೇ ಭಾಗದಿಂದಲೂ ವ್ಯಾಪಾರ ವಹಿವಾಟು ಮಾಡಲು ಸುಲಭವಾಗಿದೆ. ಗ್ರಾಮೀಣ ಹಾಗೂ ನಗರ ಭಾಗಗಳಲ್ಲಿಯೂ ಡಿಜಿಟಲೀಕರಣದ ಸಕಾರಾತ್ಮಕ ಪರಿಣಾಮಗಳು ಸ್ಪಷ್ಟವಾಗಿ ಕಾಣುತ್ತಿವೆ ಎಂದು ಸಚಿವರು ತಿಳಿಸಿದರು. ತಾಂತ್ರಿಕ ಕ್ಷೇತ್ರದ ಪ್ರವೇಶಕ್ಕೆ ಹೆಚ್ಚುವರಿ ಕೌಶಲ್ಯ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳನ್ನು ರೂಪಿಸಬೇಕಿದೆ. ಮಾರುಕಟ್ಟೆಗೆ ಅವಶ್ಯಕತೆಗೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನು ರೂಪಿಸುವ ಜವಾಬ್ದಾರಿಯನ್ನು ವಿಶ್ವವಿದ್ಯಾಲಯಗಳು ಹೊಂದಿವೆ ಎಂದು ಹೇಳಿದರು.
stage by stage by stage, but within a short span of seven, eight years, where fintech in India has built this fantastic foundation, which is useful for rural, urban, literate, semi-literate, women, man, everybody anywhere in the country can access every one of these.